ಸೋತ್ರೆ ಒಂದೆರಡು ಮೂರು ತಿಂಗಳು ರಜೆ ತಗೊಂಡು ಹೋಗ್ಬಿಡ್ತೀನಿ, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ರು ಆಲ್ರೆಡಿ. ನಂಬರ್ 1 ಆಯ್ತು, ಓಕೆ, ಅದು ಒಂದು ರೀತಿಯಲ್ಲಿ ಹೇಳೇ ಹೇಳ್ತಾರೆ ಗೆಲ್ಲುವಂಥ ಪರಿಸ್ಥಿತಿಯಲ್ಲಿ. ನಾಗಮಂಗಲದಲ್ಲಿ ಏನಾಗಿದೆ, ನಾಗಮಂಗಲ ಅವರ ಕ್ಷೇತ್ರ 50,000 ಲೀಡ್ ಕುಮಾರಸ್ವಾಮಿಗೆ ಅವರ ಕ್ಷೇತ್ರದಲ್ಲಿ.
ಹೌದು,
ಅದು ನಾವು ಹೇಳ್ತೀವಲ್ವ ಕಿರಿಕ್ ಪಾರ್ಟಿಯಲ್ಲಿದ್ದಂಗೆ ಇದು ಇದು ಭಾಳ ಏನೋ ಆ್ಯಕ್ಚುಲಿ ಚೆನ್ನಾಗಿರೋದು ಅಂತೇಳಿ.
ಆಕ್ಚುಲಿ ಚೆನ್ನಾಗಿರೋದು.
ಸೊ 50,000ಕ್ಕಿಂತ ಹೆಚ್ಚು ಲೀಡ್ ಆಗಿದ್ದಾರೆ. ಈಗ ಅವರು ಕೇಂದ್ರ ಸಚಿವರಾಗಿ ಕೃಷಿ ಮಂತ್ರಿ ಆದರೆ ಇವರು ಯಾವುದಕ್ಕೂ ಕೂಡ ಅವರದ್ದೇ ಕೊಡಿಯಣ್ಣ, ಸೈನ್ ಹಾಕಿಯಣ್ಣ ಅಂತ ಕೇಳಬೇಕಾಗತ್ತೆ. ಈ ಇರುಸು ಮುರುಸು ಇದೆಯಲ್ಲ, ಅವರಿಗೆ ಒಂದು ಕಾಲದಲ್ಲಿ ಫ್ರೆಂಡ್ಸು, ಒಂದು ಕಾಲದಲ್ಲಿ 2020 ಗೌರ್ಮೆಂಟ್ ಸಂದರ್ಭದಲ್ಲಿ ಫ್ರೆಂಡ್ ಆಗಿದ್ದರು. ಆದರೆ ಈಗ ಸ್ವಲ್ಪ ಸಂಬಂಧ ತುಂಬ ಹಳಸಿ ಹೋಗಿದೆ. ಸೊ ಅದರ ಬಗ್ಗೆ ಎಲ್ಲ ಮಾತಾಡೋಣ. ಆಲ್ರೆಡಿ ನಮ್ಮ ಜೊತೆ ಆನಂದ್ ಇರ್ತಾರೆ.
ಈ ಬಗ್ಗೆ ನಮ್ಮ ಮಂಡ್ಯ ಪ್ರತಿನಿಧಿ ಆನಂದ್ ಅವ್ರನ್ನು ಕೂಡ ನಾವು ಅವ್ರ ಸುದ್ದಿ ಬಂದಾಗ ಸಂಪರ್ಕಿಸ್ತೀವಿ. ಈಗ ಮುಖ್ಯವಾಗಿ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಮೋದಿಯವರ ಮೂರನೇ ಇನ್ನಿಂಗ್ಸ್ ಆರಂಭ ಆಗಿದೆ. Narendra modi ಅವರು ಮತ್ತೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ನಿನ್ನೆ ಅದ್ದೂರಿ ಕಾರ್ಯಕ್ರಮಕ್ಕೆ ಇಡೀ ದೇಶ ಸಾಕ್ಷಿಯಾಯಿತು. ರಾಷ್ಟ್ರಪತಿ ಭವನದ ಎದುರುಗಡೆ ಮೋದಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಆದ ಬಳಿಕ ಮುಂದೇನು, what next? ಇವತ್ತು ಮೋದಿ ಸರ್ಕಾರದ ಮೊದಲ ಕ್ಯಾಬಿನೆಟ್ ಸಭೆಯನ್ನ ಕರೆಯಲಾಗಿದೆ. ಸಂಜೆ 5 ಗಂಟೆಗೆ ಮೋದಿ ನಿವಾಸದಲ್ಲಿ ಮಹತ್ವದ ಮೀಟಿಂಗ್ ಇರುತ್ತೆ. ಮಹತ್ವದ ಮೀಟಿಂಗ್ನಲ್ಲಿ 100 ದಿನಗಳ ಕಾರ್ಯಸೂಚಿಯನ್ನ ಪ್ರಧಾನಿ ಮೋದಿ ಅವರು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ಮುಂದಿನ 100 ದಿನಗಳ ಕಾಲ ಈ ರೀತಿಯ ಪ್ಲಾನಿಂಗ್ ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ತಮ್ಮ ಸಂಪುಟ ಸಹೋದ್ಯೋಗಿಗಳ ಜೊತೆಗೆ ಮಾತಾಡಲಿಕ್ಕಿದ್ದಾರೆ. ಇವತ್ತು ಸಂಜೆಯೊಳಗೆ ಕ್ಯಾಬಿನೆಟ್ ಖಾತೆ ಹಂಚಿಕೆ ಕೂಡ ಆಗುತ್ತೆ, ಯಾರಿಗೆ ಯಾವ ಖಾತೆ ಅಂತ. ಅಲ್ಲಿಗೆ ಪ್ರಮುಖ ಖಾತೆಯನ್ನ ತಮ್ಮಲ್ಲೇ ಇಟ್ಕೊಳ್ಳೋದಕ್ಕೆ ಬಿಜೆಪಿ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಂಡಿದೆ. ಯಾವ್ದು ಪ್ರಯುಕ್ತ
ಓಕೆ, ಭಾಳ ಭಾಳ ಮುಖ್ಯವಾಗಿ ರಕ್ಷಣಾ ಖಾತೆ. ರಕ್ಷಣಾ ಖಾತೆ ಅಂತಂದರೆ ನಿಮ್ಗೆ ಗೊತ್ತಿದೆ, ರಕ್ಷಣಾ ಖಾತೆ ಡಿಫೆನ್ಸ್ ಅಂದರೆ ಎಲ್ಲ ಗಡಿ ಗಿಡಿ ಎಲ್ಲವೂ ಕೂಡ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ರಾಜನಾಥ್ ಸಿಂಗ್ ಈ ಹಿಂದೆ ಇದ್ದರು, ಅದಕ್ಕಿಂತ ಮೊದಲು ನಿರ್ಮಲಾ ಸೀತಾರಾಮನ್ ಕೂಡ ಇದ್ದರು. ಭಾಳ ಮುಖ್ಯವಾಗಿರುತ್ತೆ ರಕ್ಷಣಾ ಖಾತೆ. ಅದಾದ ನಂತರ ಗೃಹ ಖಾತೆ. ಗೃಹ ಖಾತೆ ನಿಮ್ಗೆ ಗೊತ್ತಿದೆ, ಕಳೆದ ಬಾರಿ ಅಮಿತ್ ಶಾ ಅವರು ವಹಿಸ್ಕೊಂಡಿದ್ರು. ಗೃಹ ಖಾತೆ ಎಲ್ಲ ಡಿಪಾರ್ಟ್ಮೆಂಟ್ಗಳೆಲ್ಲವೂ ಕೂಡ ಅವರ ಅಂಡ್ರಲ್ಲಿ ಬರುತ್ತೆ. ರಕ್ಷಣಾ ಖಾತೆ ಅಂತಂದರೆ ನಿಮಗೆ ಎಲ್ಲ ಸೇನೆ ಅದರ ಅಂಡ್ರಲ್ಲಿ ಬರುತ್ತೆ. ಆಮೇಲೆ ಹಣಕಾಸು ಖಾತೆ, ಇದು ಕೂಡ ವೆರಿ ಇಂಪಾರ್ಟೆಂಟ್, ಯಾಕಂದರೆ ಇದೆಲ್ಲ ಭಾಳ ಮುಖ್ಯವಾಗಿರುವಂಥದ್ದು ಹಣಕಾಸು ಖಾತೆ. ಯಾವುದಕ್ಕೂ ಕೂಡ ಈಗ ನಾವು 37 ಲಕ್ಷ ಕೋಟಿ ನಮ್ಮ ಬಜೆಟ್ ಇದೆ, 37 ಲಕ್ಷ ಕೋಟಿ. ಹಾಗೆಯೇ ಕರ್ನಾಟಕದಲ್ಲಿ ಅದರ ಹೇಗೆ 3.5 ಲಕ್ಷ ಕೋಟಿ ಬಜೆಟ್ ಇದೆ, 37 ಲಕ್ಷ ಕೋಟಿ ಬಜೆಟ್ ಇದೆ. ನಮಗೆ ನೆಕ್ಸ್ಟು 5 ಟ್ರಿಲಿಯನ್ಗೆ ಹೋಗಬೇಕಾಗಿದೆ. ಆಮೇಲೆ ವಿದೇಶಾಂಗ ಖಾತೆ ಕಳೆದ ಬಾರಿ ಜೈಶಂಕರ್ ಇದ್ದರು. ಹೆದ್ದಾರಿ ಅಫ್ಕೋರ್ಸ್ ನಿತಿನ್ ಗಡ್ಕರಿ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅದರಲ್ಲಿ.
ಸಾರಿಗೆ
ಮೂಲಸೌಕರ್ಯವೇ Narendra modi ಅವರ ಕಳೆದ ಬಾರಿಯ ಗೌರ್ಮೆಂಟ್ನ ಪ್ಲಸ್ ಪಾಯಿಂಟ್, ನಾವು ಏನೆಲ್ಲ ಮಾಡಿದ್ವಿ, ಅವರು 10 ಕಿಲೋಮೀಟ್ರ್ ಮಾಡಿದರು, ನಾವು 20 ಕಿಲೋಮೀಟ್ರ್ ಮಾಡಿದ್ವಿ, ಅವರಿಷ್ಟು ಟ್ರೈನ್ ಮಾಡಿದರು ಮತ್ತೊಂದು ಅಂತೇಳಿ. ಮೂಲಸೌಕರ್ಯ, IT, ಶಿಕ್ಷಣ ಖಾತೆ BJP ಬಳಿ ಉಳಿಯಲಿದೆ. HDK ಅವರಿಗೆ ಇನ್ನೂ ಫಿಕ್ಸ್ ಆಗಿಲ್ಲ ಅದು, ಯಾಕೆಂದರೆ ಕೃಷಿ ಖಾತೆ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅವರ ಆಶಯ ವ್ಯಕ್ತಪಡಿಸಿದ್ದಾರೆ, ಸಿಗಬಹುದೇನು. ಇನ್ನು ಪ್ರಹ್ಲಾದ್ ಜೋಶಿಗೆ ಮತ್ತೆ ಸಂಸದೀಯ ಖಾತೆ ಜೊತೆ ಹೆಚ್ಚುವರಿ ಖಾತೆ ಕೊಡ್ತಾರಾ? ಇನ್ನು Shobha Karandlaje ಕಳೆದ ಬಾರಿ MOS ಕೃಷಿ ಖಾತೆಯನ್ನು ಹೊಂದಿದ್ರು, Shobha Karandlaje ಏನು, ಸೋಮಣ್ಣ ಅವರಿಗೆ ರಾಜ್ಯ ಖಾತೆ ಕೊಡ್ತಾರಾ? ಎಲ್ಲದರ ಬಗ್ಗೆ ಬಹಳ ಕುತೂಹಲ ಖಂಡಿತವಾಗ್ಲೂ ಇದೆ. ಮುಖ್ಯವಾಗಿ 2 ಸೀಟ್ ಗೆದ್ದಿದ್ರು ಕೂಡ ಅಲ್ಲಿ ಚಿರಾಗ್ ಪಾಸ್ವಾನ್ 5 ಸೀಟ್ ಗೆದ್ದಿರ್ತಾರೆ, ಆದರೂ ಕೂಡ ಅವರಿಗೆ ಒಂದು ಕ್ಯಾಬಿನೆಟ್ ಮಾತ್ರ ಕೊಡಲಾಗತ್ತೆ, ಬೇರೆ ಏನು ಕೊಡೋದಿಲ್ಲ. 5 ಸೀಟ್ ಗೆದ್ದಿರ್ತಾರೆ ಚಿರಾಗ್ ಪಾಸ್ವಾನ್, ರಾಮವಿಲಾಸ್ ಪಾಸ್ವಾನ್ ಅವರ ಮಗ.
ಮಗ.
ಆದರೆ ಇಲ್ಲಿ ಎರಡೇ ಗೆದ್ದಿರೋದು, ಎರಡೇ ಗೆದ್ದಿದ್ರು ಕೂಡ ಒಂದು ಕ್ಯಾಬಿನೆಟ್ ಕೊಟ್ಟಿದ್ದಾರೆ. ಯಾರಿಗೂ ಕೂಡ ಆ ಥರ ಕೊಟ್ಟಿಲ್ಲ. ಮಾಂಜಿ ಅವರಿಗೆ ಬಿಟ್ಟರೆ ಮಾಂಜಿ ಅಲ್ಲಿ ಜಿತೇಂದ್ರ ಮಾಂಜಿ ಅವರು ಮಾಜಿ ಮುಖ್ಯಮಂತ್ರಿ, ಅಂದರೆ ಮಾಜಿ ಮುಖ್ಯಮಂತ್ರಿಗಳ ಕಾರಣಕ್ಕಾಗಿ ಕ್ಯಾಬಿನೆಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದು.
ಜಿತೇಂದ್ರ ಮಾಂಜಿ.
ಓಕೆ ಓಕೆ, ಇದೀಗ ನಟೇಶ್, ಓಕೆ, ಈ ಸ್ಟೋರಿ ಮುಗಿಲಿ I think. ಮೈತ್ರಿ ಪಟ್ಟಾಭಿಷೇಕದ ಮೂಲಕ 3.0 ಯುಗ ಶುರುವಾಗಿದೆ. ಮೂರನೇ ಬಾರಿ ಪ್ರಧಾನಿಯಾಗಿ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಐತಿಹಾಸಿಕ ಸಮಾರಂಭಕ್ಕೆ ರಾಷ್ಟ್ರಪತಿ ಭವನ ನಿನ್ನೆ ಸಾಕ್ಷಿಯಾಯಿತು. ಯಾವೆಲ್ಲ ರೀತಿಯಲ್ಲಿ ನಿನ್ನೆ ನಡೆದಿತ್ತು ದೆಹಲಿಯಲ್ಲಿ ಸಮಾರಂಭ, ಗೌಜಿ ಗದ್ದಲ ಹೇಗಿತ್ತು, ಬನ್ನಿ ನೋಡೋಣ.
ಮೋದಿ ಪ್ರಮಾಣ ವಚನ,
मैं नरेंद्र दामोदर दास मोदी ईश्वर की शपथ लेता हूं कि
ಹ್ಯಾಟ್ರಿಕ್ ಪ್ರಧಾನಿಯಾಗಿ ನಮೋ ಪ್ರಮಾಣ ವಚನ. Modi 3.0 ಯುಗಾರಂಭ ಆಗ್ತಿದ್ದಂತೆ ಜಯಘೋಷ. ನಮೋ ಪಟ್ಟಾಭಿಷೇಕಕ್ಕೆ ಗಣ್ಯಾತಿ ಗಣ್ಯರು ಸಾಕ್ಷಿ.
विधि द्वारा स्थापित
ಸತತ ಮೂರನೇ ಬಾರಿ ಪ್ರಧಾನಿಯಾಗಿ Narendra modi ಪದಗ್ರಹಣ ಮಾಡಿದ್ರು. ರಾಷ್ಟ್ರಪತಿ ಭವನದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಪ್ರಮಾಣವಚನ ಸ್ವೀಕರಿಸಿದ್ರು. ಪ್ರೆಸಿಡೆಂಟ್ ದ್ರೌಪದಿ ಮುರ್ಮು ಪ್ರತಿಜ್ಞಾವಿಧಿ ಬೋಧಿಸಿದ್ರು. ಮೋದಿ ಪ್ರಮಾಣವಚನ ವೇಳೆ ಅಭಿಮಾನಿಗಳು ಮೋದಿ ಮೋದಿ ಅಂತ ಜೈಕಾರ ಹಾಕಿದ್ರು.
मैं नरेंद्र दामोदर दास मोदी ईश्वर की शपथ लेता हूं कि मैं विधि द्वारा स्थापित
ಈಶ್ವರನ ಹೆಸರಲ್ಲಿ ನರೇಂದ್ರ ದಾಮೋದರ ದಾಸ್ ಮೋದಿ ಪದಗ್ರಹಣ ಮಾಡಿದ್ರು. ನಮೋಗೆ ಮುರ್ಮು ಪ್ರತಿಜ್ಞಾವಿಧಿ ಬೋಧಿಸಿದ್ರು.
ईश्वर की शपथ लेता हूं कि जो विषय संघ के प्रधानमंत्री के रूप में मेरे विचार के लिए लाया जाएगा।
ಇನ್ನು ನಮೋ ಪಟ್ಟಾಭಿಷೇಕಕ್ಕೆ ಗಣ್ಯಾತಿ ಗಣ್ಯರು ಸಾಕ್ಷಿಯಾಗಿದ್ರು. ಪದಗ್ರಹಣಕ್ಕೆ 10,000ಕ್ಕೂ ಹೆಚ್ಚು ಮಂದಿ ಗಣ್ಯರು ಆಗಮಿಸಿದ್ರು. ಎಲ್ಲ ಧರ್ಮಗುರುಗಳು, ವಿವಿಧ ದೇಶಗಳ ಅಧ್ಯಕ್ಷರು, ಪ್ರಧಾನ ಮಂತ್ರಿಗಳು, ಸಾಧಕರು ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ರು.
ದೇಶದಲ್ಲಿ ಮೋದಿ ಮೈತ್ರಿ ಯುಗಾರಂಭ ಆಗಿದ್ದು, ಮತ್ತೆ ನಮೋ ಹ್ಯಾಟ್ರಿಕ್ ಸರ್ಕಾರ ಗದ್ದುಗೆಗೆ ಏರಿದೆ. ರಾಷ್ಟ್ರಪತಿ ಭವನದಲ್ಲಿ ನಡೆದ ಐತಿಹಾಸಿಕ ಸಮಾರಂಭದಲ್ಲಿ ತಾರಾರಂಗು ಜೋರಾಗಿತ್ತು. ನಿತೀಶ್, ಚಂದ್ರಬಾಬು ಬೆಂಬಲದ ಮೈತ್ರಿ ಸರ್ಕಾರ ಅಧಿಕಾರಕ್ಕೇರಿತು. Bureau report, Republic Kannada, Bengaluru.